ನಿಲ್ಸಿ, ನಮ್ಮ ಬೆಂಬಲಿಸಿ ಮಾತಾಡುವಂತ ಗಣ್ಯರ ಮಾತುಗಳನ್ನ ಕೇಳಿ. ಸ್ವಲ್ಪ ಊಟ ಆಗಿದೆ ಅನ್ಸುತ್ತೆ, ಆಗದೆ ಇರೋರು ಸೈಲೆಂಟ್ ಆಗಿ ಹೋಗಿ, ಮಧ್ಯೆ ಮಧ್ಯೆ ಎದ್ದು ಹೋಗೋದು ಆತರ ಮಾಡ್ಬೇಡಿ.
ಈಗ ಆಶಾ ಸೋದರಿಯರೇ, ದಯಮಾಡಿ ಎಲ್ಲರೂ ಈ ಕಡೆ ಗಮನ ಕೊಡಿ. ಒಂದು ನಿರ್ಧಾರ ತಗೊಂಡೇ ಬೆಂಗಳೂರಿಗೆ ಫ್ರೀಡಂ ಪಾರ್ಕ್ ಬಂದಿದ್ದೀರಿ ಅಲ್ವಾ? ಹೌದಾ? ನಿಜನಾ? ಈ ನಿರ್ಧಾರ ತಗೊಳಕ್ ಮುಂಚೆ ಆಗ್ಲೇ 2 ವಾರ 3 ವಾರಗಳ ಕಾಲ ಸರ್ಕಾರಕ್ಕೆ ಸಮಯನೂ ಕೊಟ್ಟಿದ್ದೀರಿ. ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಿಂದ ಹೋರಾಟಗಳನ್ನ ಮಾಡಿ ನಿಮ್ಮ ಬೇಡಿಕೆ ಏನು ಅನ್ನೋದನ್ನ ಈಗಾಗ್ಲೇ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ದಿಟ್ಟವಾಗಿ ತಿಳಿಸಿದ್ದೀರಿ. ಈ ಬೇಡಿಕೆಗಳು ಆಗ್ಲಿಲ್ಲ ಅಂದ್ರೆ ಜನವರಿ 7ನೇ ತಾರೀಕಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಿಮ್ಮ ಹೋರಾಟವನ್ನ, ಅನಿರ್ದಿಷ್ಟಾವಧಿ ಹೋರಾಟವನ್ನ ನಾವು ಮತ್ತೆ ಆರಂಭ ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನು ಕೂಡ, ಗಡುವನ್ನು ಕೂಡ ಕೊಟ್ಟಿದ್ವಿ. ಹೌದಲ್ವಾ? ಹೌದಾ ಅಲ್ವೋ? ಸರಿ. ಈಗ ಈ ಸರ್ಕಾರದ ಪ್ರತಿನಿಧಿಗಳಾಗಿ ಬಂದಿದ್ರಲ್ಲ ಒಬ್ಬರು ತ್ರಿವೇಣಿ ಮೇಡಮ್ ಅಂತ, ಅವರು IAS officer Nagalakshmi ಅವರೇ, ಆ ಡಾಕ್ಟರ್ ಅವರು ಇರೋದ್ರಲ್ಲಿ ಸ್ವಲ್ಪ ನಾವು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿದ್ರು. ಅದು ಒಂದ್ ಮಾತು ಬಹಳ ಸಮಾಧಾನ ಅನ್ನಿಸ್ತು. ಅದ್ರ ಜೊತೆಲಿ ಇನ್ನೂ ಒಂದ್ ಮಾತು ಹೇಳಿದ್ರು ಅವರು. ಏನು ಅದು ಅಂದ್ರೆ, ನಿಮ್ಮ ಬೇಡಿಕೆಗಳನ್ನ ಸರ್ಕಾರಕ್ಕೆ ತಲುಪಿಸ್ತೀವಿ ಅಂತ ಒಂದ್ ಮಾತು ಹೇಳಿದ್ರು. ಇನ್ನೊಂದ್ ಕಡೆ ಈಗಾಗ್ಲೇ ನಿಮ್ಮ ಬೇಡಿಕೆಗಳನ್ನ ಈಡೇರಿಸೋದಕ್ಕಾಗಿ ಪ್ರೋಸೆಸ್ ಅಂದ್ರೆ ಪ್ರಕ್ರಿಯೆ ಈಗಾಗ್ಲೇ ಆರಂಭ ಆಗಿ ಅದು ಕೆಲವು ಹಂತಗಳಲ್ಲಿ ನಡೀತಾ ಇದೆ ಅಂತ ಹೇಳಿದ್ರು. ಎರಡು ಮಾತನ್ನು ಹೇಳಿದ್ರು. ಒಂದು, ಈಗ ತಗೊಂಡೋಗ್ ಕೊಡ್ತೀವಿ ಇವತ್ತು ಅನ್ನೋಂಗೆ, ಇನ್ನೊಂದು ಈಗಾಗ್ಲೇ ಅಕ್ಕಿ ಹಾಕಿ ಅನ್ನ ಮಾಡ್ತಾ ಇದಾರೆ, ಇನ್ನೇನು ಉಪ್ಪು ಬಂದಿದೆ, ಇನ್ನೊಂದ್ 5 ನಿಮಿಷಕ್ಕೆ ಬೇಯ್ಕೊಂಡೇ ಬಿಡ್ತಾರೆ, ಊಟನೇ ಬಡಿಸ್ಕೊಡ್ಬೋದು ಅನ್ನೋ ರೀತಿ ಮಾತಾಡಿದ್ರು. ಇದು ಹೇಗಿದೆ ಅಂದ್ರೆ, ಕತ್ಲೆ ಮನೆಯಲ್ಲಿ ಕೊತ್ತಿ ಹುಡುಕೋದು ಅಂತಾರೆ, ಗೊತ್ತಾ ನಿಮ್ಗೆ? ಕತ್ಲೆ ಮನೆಯಲ್ಲಿ ಬೆಕ್ಕನ್ನ ಹುಡುಕೋದು, ಬೆಳಗಾನ ಸಿಗದೇ ಇಲ್ಲ, ಯಾರ ಕೈಗೂ ಸಿಗದೇ ಇಲ್ಲ. ಕತ್ಲೆನೂ ಒಂದೇ, ಕರಿ ಬೆಕ್ಕು ಒಂದೇ ಅಲ್ವಾ? ಹಾಗಿತ್ತು ಅವರ ಮಾತು. ಅದರಿಂದ ಇಂತಹ ಧೋರಣೆಯ ಅಧಿಕಾರಶಾಹಿ ಮತ್ತು ಸರ್ಕಾರಗಳು ಎಂತಹ ಧೋರಣೆ ಅಂದ್ರೆ, ಕಳೆದ ವರ್ಷದ ಫೆಬ್ರವರಿ ತಿಂಗಳಲ್ಲಿ ಇದೇ ನಿಮ್ಮ ಆಶಾ ಹೋರಾಟ ನಡೀತಾ ಇದ್ದಾಗ ಇಲಾಖೆಯ ಕಮಿಷನರ್ ಆಯುಕ್ತರಾಗಿದ್ದಂತ ರಣದೀಪ್ ಅವರು ಬಂದಿದ್ರು. ಅವರು ಮೈಸೂರು ಜಿಲ್ಲಾಧಿಕಾರಿ ಆಗಿದ್ದವರು ಹಿಂದೆ, ಮತ್ತೆ ಜವಾಬ್ದಾರಿಯುತವಾದ ಸೂಕ್ಷ್ಮಜ್ಞತೆ ಅಧಿಕಾರಿ ಅಂತ ಕೂಡ ಅವ್ರಿಗೆ ಆಗ ಜಿಲ್ಲಾಧಿಕಾರಿ ಆಗಿದ್ದಾಗ ಹೇಳ್ತಾ ಇದ್ರು. ಅವರು ಅವರ ಹಿನ್ನೆಲೆ, ಅವರ ಬದುಕಿನ ಖಾಸಗಿ ಹಿನ್ನೆಲೆಯನ್ನು ಕೂಡ ನಮ್ಮ ಸ್ನೇಹಿತರೊಬ್ಬರು ಶಾಸಕರು ನನಗೆ ಅವರು ಯಾರ ಮನೆಯವರು, ಯಾರ ಕುಟುಂಬದವರು, ಯಾರ ಅಳಿಯ ಅನ್ನೋದನ್ನೆಲ್ಲ ಹೇಳಿದ್ರು. ಈಗ ಒಂದು 8, 6, 7 ವರ್ಷಗಳ ಹಿಂದೆ ಅವ್ರು ಕಮಿಷನರ್ ಆಗಿ ಕಳೆದ ಸಾರಿ ಮಾತಾಡುವಾಗ ಏನ್ ಹೇಳಿದ್ರು ಅಂದ್ರೆ, ಇವರು ಆಶಾಗಳು ಸರ್ಕಾರಿ ನೌಕರರೇ ಅಲ್ಲ, ನಾವು ನೌಕರರು ಅಂತ ನೀವು ನಮ್ಮನ್ನ ಕರೀರಿ ಅಂತ ಕೇಳ್ತಾ ಇದ್ದೇವೆ. ಆಮೇಲೆ ಗೌರವಧನಕ್ಕಾಗಿ ದುಡಿತಾ ಇರುವವರು, ಇವ್ರನ್ನ ಯಾವ ಕೆಟಗರಿಗೂ ಸೇರ್ಸಕ್ಕಾಗಿಲ್ಲ. ಆದ್ರೆ ಗೌರವಧನಕ್ಕಾಗಿ ದುಡಿತಾ ಇರೋರ್ಗೆ ಒಂದು ಗೌರವಯುತವಾದ ಘನತೆಯ ಬದುಕನ್ನ ನಡೆಸೋದಕ್ ಬೇಕಾದಂತ ಸಂಬಳನೂ ಅಲ್ಲ ಅನ್ಕೊಂಡ್ರು ಮಾರಾಯ, ದುಡ್ಡು, ಕಾಸು, ಕೂಲಿ ಯಾವ ರೂಪದಲ್ಲಾದ್ರೂ ಕೊಡ್ರಿ, ಅದು ಸಂಬಳ ಅಂತಾರೆ ನೀವೇನು ಕರಿಬೇಡ್ರಿ, ಗೌರವಧನ ಅಂತಲೇ ಕೊಡ್ರಿ. ಆದ್ರೆ ಅದಕ್ಕೊಂದು ಗೌರವ ಇರ್ಬೇಕಲ್ವಾ? ನೀವು ಕೊಟ್ಟ ಕಾಸನ್ನ ತೆಗೆದು ಅವ್ರ ಮಕ್ಕಳ ವಾಪಸ್ ಎಸೆಯೋಟ್ ಸಿಟ್ಟು ಬರುತ್ತೆ ಅನ್ನೋ ದುಡ್ಡು ಕೊಟ್ಟಾಗ ಅದು ಗೌರವಧನ ಅನ್ನಿಸ್ಕೊಳ್ಳೋದಿಲ್ಲ. ನಮ್ಮ ದುಡಿಮೆಯನ್ನ ಶೋಷಣೆ ಮಾಡ್ತಾ ಇದ್ದಾರೆ ಮತ್ತು ನಮ್ಮನ್ನು ಕೂಡ ಸಮಾನ ಮನುಷ್ಯರ ಹಾಗೆ ಕಾಣ್ತಿಲ್ಲ ಅಂತ ಸಿಟ್ಟು ಬರುತ್ತೆ. ಈಗ ನಿಮಗೆ ಬಂದಿರುವ ಸಿಟ್ಟು ಕೂಡ ಅದೇ, ಅದು ಕೇವಲ ಸಿಟ್ಟಾಗಿ ಉಳಿದಿಲ್ಲ, ನಿಮ್ಗೆ ಬಂದಿರೋದು ಆ ಸಿಟ್ಟು ಕುದ್ದು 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 ಕಿಚ್ಚಾಗಿದೆ. ಆ ಕಿಚ್ಚೆ ಈಗ ಯಾರು ಎಂತ ಪ್ರಭುದೇವ ಗೌಡ ಮತ್ತು ತ್ರಿವೇಣಿ ಮೇಡಮ್, ಇನ್ಯಾರು ಗಿರೀಶ್ ಅವರು ಬಂದಾಗ ನೀವು ಅವರ ಮಾತುಗಳಿಗೆ, ಸಮಾಧಾನಿಸುವ ಮಾತುಗಳಿಗೆ ಒಪ್ಪದೆ ಮತ್ತೆ ತೀವ್ರವಾಗಿ ನಿರ್ಧಾರ ಆಗ್ಲೇಬೇಕು ಅಂತ ನೀವೆಲ್ಲರೂ ಖಚಿತವಾಗಿ ಕೂಗಿ ಹೇಳಿದ್ರಲ್ಲ, ಅದು ಸಿಟ್ಟಲ್ಲ, ಸಿಟ್ಟು ಕುದ್ದು ಕಿಚ್ಚಾಗಿ ಆಸ್ಫೋಟನೆಗೊಳ್ಳುವ ಹಂತಕ್ಕೆ ಬಂದಿರೋದ್ರ ಸೂಚನೆ ಅದು. ಈ ಆಸ್ಫೋಟನೆಯನ್ನು ಆಸ್ಫೋಟನೆಗೊಳ್ಳುವ ಹಂತದಲ್ಲಿಯೇ ಅಲ್ಲಲ್ಲಿಯೇ ಅಮುಕಿ ಅದನ್ನ ಹೊಸ್ಕ ಹಾಕಿ ಅಥವಾ ತಣ್ಣಗ್ ಮಾಡೋಣ ಅಂತ ಒಂದು ಪ್ರಯತ್ನ ಪಡ್ತು ಸರ್ಕಾರ. ಏನು ಅಂದ್ರೆ, ಆಶಾಗಳನ್ನ ಅವರು ಬೆಂಗಳೂರು ಪ್ರತಿಭಟನೆಗೆ ಹೋಗದೆ ಇರಂಗ್ ನೋಡ್ಕೊಳ್ಳಿ, ರಜಾ ಕೊಡ್ಬೇಡಿ, ಆಮೇಲೆ ಅವ್ರು ಹೋದ್ರೆ ಅವ್ರು ಒಂದೇ ಸಾರಿಗೆ ಅವ್ರಿಗೆ ಸಂಪೂರ್ಣವಾಗಿ ಕೆಲಸದಿಂದ ತೆಗೆದಾಕಿ ಅಂದ್ರೆ ರಜಾ ಪೂರ್ತಿ ಫ್ರೀ, ಅವರು ಸ್ವತಂತ್ರರು, ಏನ್ ಬೇಕಾರಂದ್ರೆ ಖಾಲಿ ಪ್ರತಿಭಟನೆ ಮಾಡ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ಬಿದ್ದು ಒದ್ದಾಡಕ್ ಸ್ವತಂತ್ರರು, ಕೆಲ್ಸಕ್ಕೆ ಬರುವಂಗಿಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳ್ತು. ಅಷ್ಟೆಲ್ಲ ಹೇಳಿದ ಸರ್ಕಾರ, ನೀವು ಯಾವಾಗ ಅವರ ದೊಡ್ಡ ಬೆದರಿಕೆಗೆ ದುಗ್ಗಾಣಿ ಬೆಲೆಯನ್ನು ಕೊಡದೆ ಬೆಂಗಳೂರಿಗೆ ಬಂದ್ರೋ, ಬೆಂಗಳೂರಿಗೆ ಬಂದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಇಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದೀರೋ, ಆಗ ಇದರ ನಾಡಿ ಮಿಡ್ತನ ನೋಡೋಣ. ಈ ಆಸ್ಫೋಟನೆ ಹಂತದಲ್ಲಿಯೂ ಕೂಡ ಒಂದ್ಸಾರಿ ನಾಡಿ ಮಿಡ್ತ ನೋಡ್ಕೊಂಡ್ ಬರೋಣ ಅಂತ ಈ ಮೂರಾಳು ಕಳ್ಸಿರೋದು. ಬಂದಿದ್ರಲ್ಲ ಅವರು, ನೋಡೋಣ ಒಂದ್ಸಾರಿ ನಾಡಿ ಹಿಡಿದು ನೋಡೋಣ ಆಶಾಗಳು ಹೆಂಗಿದೆ ಅಂತ. ಆಶಾಗಳು ಪ್ರತಿ ಮನೆಗೂ ಹೋಗಿ ನಾಡಿ ಹಿಡಿದು ನೋಡ್ತಾರೆ, ನಾವು ಆಶಾಗಳ ನಾಡಿನೇ ಹಿಡಿಯೋಣ ಅಂತ ಹಿಡಿದು ನೋಡೋಣ ಅಂತ ಬಂದಿದ್ವಿ. ನೀವು ಅವರ ಸೂಜಿ ಮೆಲ್ಲಿಗೆ ನಾಡಿ ಹತ್ರ ಸೂಜಿ ಇಟ್ರೆ ಆ ಸೂಜಿನೇ ಟಣ್ ಅಂತ ಆರೆ ದೂರ ಬಿಡೋದು, ಆ ತರ ಅವ್ರಿಗೆ ಪ್ರತಿಕ್ರಿಯೆ ಕೊಟ್ರಿ. ಈಗ ನಿಮ್ಮ ಪ್ರತಿಕ್ರಿಯೆ ತಲುಪಬೇಕಾದಲ್ಲಿಗೆ ತಲುಪಿದೆ. ಆದ್ರೆ ಸರ್ಕಾರ ಮತ್ತು ವ್ಯಕ್ತಿಗಳು, ವ್ಯವಸ್ಥೆ ಮತ್ತು ವ್ಯಕ್ತಿಗಳ ನಡುವೆ ಒಂದು ವ್ಯತ್ಯಾಸ ಇದೆ. ನನಗೆ ಅಧಿಕಾರಶಾಹಿ ಅವರು ಬಂದು ಅದು ಪ್ರೋಸೆಸ್ ಆನ್ ಆಗಿದೆ ಅಂತ ಹೇಳ್ತಿದ್ರ ತ್ರಿವೇಣಿ ಮೇಡಮ್. ಅವಾಗ ನನ್ಗೆ ಏನ್ ಅನಿಸ್ತಿತ್ತು ಅಂದ್ರೆ, ಒಬ್ಬ ಮನುಷ್ಯನಿಗೆ, ಒಂದು ವ್ಯಕ್ತಿಗೆ ಹಾವು ಕಚ್ಚಿದ್ರೆ, ಒಂದು ಹೆಣ್ಣು ಅಥವಾ ಗಂಡಿಗೆ, ಮನುಷ್ಯನಿಗೆ ಹಾವು ಕಚ್ಚಿದ್ರೆ ವಿಷ ಏರೋಕೆ, ವಿಷದ ಹಾವಾಗಿದ್ರೆ ಅರ್ಧ ಗಂಟೆನೂ ಸಾಕಾಗೋದಿಲ್ಲ, ವಿಷ ಏರ್ಬಿಡುತ್ತೆ. ಆದ್ರೆ ಈ ಸರ್ಕಾರ ಅನ್ನುವ ವ್ಯವಸ್ಥೆಗೆ ಹಾವು ಕಚ್ಚಿದ್ರೆ ಅಥವಾ ಎಂತ ಘಟ ಸರ್ಪ, ಕಾಳಿಂಗ ಸರ್ಪವೇ ಕಚ್ಚಿದ್ರು ಕೂಡ, ಒಂದ್ ಕಾಳಿಂಗ ಸರ್ಪ ಅಲ್ಲ, 100 ಕಾಳಿಂಗ ಸರ್ಪಗಳು ಕಚ್ಚಿದ್ರು ಕೂಡ ಅದಕ್ಕೆ ವಿಷ ಏರೋಕೆ ತಿಂಗಳುಗಟ್ಲೆ ಬೇಕು. ತಿಂಗಳುಗಟ್ಲೆ ವಿಷ ಏರಿ ತಿಂಗಳಗಟ್ಲೆ, ಅಮೂಲ್ನಲ್ಲಿ ಕೂಡ ತಿಂಗಳಗಟ್ಲೆ ಅದು ಬದುಕ್ಬಿಡುತ್ತೆ. ಈ ವ್ಯವಸ್ಥೆ ಅನ್ನೋದು ಅಷ್ಟು ಜಡ್ಡು ಬಿದ್ದೋಗಿದೆ, ಅದಕ್ಕೆ ಸೂಕ್ಷ್ಮಜ್ಞತೆ ಅನ್ನೋದು ಇಲ್ಲ. ಅದರ ನರಮಂಡಲ ನೂರಾರು ಕಡೆ ಗಂಟಾಕೊಂಡು ಗಂಟಾಕೊಂಡು ವಿಷ ಏರೋದಕ್ಕೇನೆ ತಿಂಗಳಗಟ್ಟಲೆ ಬೇಕಾಗುತ್ತೆ. ಅಂದ್ರೆ ಒಬ್ಬ ಮನುಷ್ಯ ಪ್ರತಿಕ್ರಿಯಿಸುವ ರೀತಿಗೂ ವ್ಯವಸ್ಥೆ ಮತ್ತು ಅಧಿಕಾರಶಾಹಿ ಪ್ರತಿಕ್ರಿಯಿಸುವ ರೀತಿಗೂ ಇರುವ ವ್ಯತ್ಯಾಸ ಇದು. ಈಗ ಕಳೆದ ವರ್ಷ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು ನಿಮ್ಮ ನಾಗಲಕ್ಷ್ಮಿ ಮೇಡಮ್ ಅವರು, ಉಮಾದೇವಿ ಅವರು, ಎಲ್ರು. ಅವರು ನನ್ ಮೇಲೆ ನಂಬಿಕೆ ಇಲ್ವಾ, ನನ್ ನಂಬಿ, ನನ್ ನಂಬ್ರಮ್ಮ ಅಂತ ಇದ್ರು. ನಾಗಲಕ್ಷ್ಮಿ ಉಮಾದೇವಿ ಅವರೆಲ್ಲ ಹೋಗಿದಾಗ ಇವರು ನಾಗಲಕ್ಷ್ಮಿ ಮೇಡಮ್ ಅವರು ಮತ್ತು ಉಮಾದೇವಿ ಅವರು, ಸಾರ್ ನಿಮ್ ಮೇಲೆ ನಂಬಿಕೆ ಇದೆ ಸಾರ್, ನಿಮ್ಮ ದಿಕ್ ತಪ್ಪಿಸ್ಬಿಡ್ತಾರೆ ಸರ್ ಅಂದ್ರು. ನಾನ್ ದಿಕ್ ತಪ್ಪೋದಿಲ್ಲ ಅಂತಂದ್ರು. ಹೇಳಿದ್ರು, ಇದೇ ಮಾತು ಹೇಳಿದ್ರು, ನಾನ್ ದಿಕ್ ತಪ್ಪೋದಿಲ್ಲ ಕಣಮ್ಮ ಅಂತ ಹೇಳಿದ್ರು. ನಮ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ತರದ ಒಂದು ನೇಟಿವಿಟಿಯ ಮೂಲ ಸ್ವಭಾವದ ಪ್ರತಿಕ್ರಿಯೆಗಳು, ಅವರ ವ್ಯಕ್ತಿತ್ವ, ಅದ್ರ ಬಗ್ಗೆ ಗೌರವ, ವಿಶ್ವಾಸ ಇದೆ. ಆದ್ರೆ ಅವರ ಸರ್ಕಾರ, ಅವರ ಸರ್ಕಾರದ ಮಂತ್ರಿಗಳು, ಅವರ ಕೈ ಕೆಳಗಿನ ಅಧಿಕಾರಶಾಹಿ ಇದೆಯಲ್ಲ, ಅದು ನಡ್ಕೊಳ್ತಾ ಇರುವ ರೀತಿಗೆ ಖಂಡಿತ ಸಮಾಧಾನ ಅನ್ನೋದು ಇಲ್ವೇ ಇಲ್ಲ. ಅದನ್ನ ಬಹಳ ಸ್ಪಷ್ಟವಾಗಿ ಆಮೇಲೆ ಮುಖ್ಯಮಂತ್ರಿಗಳು ನಾನ್ ದಿಕ್ತಪ್ಪದಿಲ್ಲ ಅಂತ ಹೇಳಿದ್ರಲ್ಲ, ಈಗ ನೋಡಿದ್ರೆ ಅವರನ್ನು ನಾನ್ ದಿಕ್ತಪ್ಪದಿಲ್ಲ ಕಣ್ರಮ್ಮ ಅಂತ ಹೇಳಿದ್ರಲ್ಲ, ಅಂತ ಮುಖ್ಯಮಂತ್ರಿಯನ್ನು ಕೂಡ ದಿಕ್ತಪ್ಪಿಸ್ತಾ ಇದೆಯನ್ನೋ ವ್ಯವಸ್ಥೆ ಅಧಿಕಾರಶಾಹಿ ಅಂತ ನಮ್ಗೆ ನಿಜವಾಗ್ಲೂ ಅನುಮಾನ ಕಾಡೋಕೆ ಶುರುವಾಗಿದೆ. ಅದರಿಂದ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಾವು ಕರೆ ಕೊಡೋದು ನಾನು ಏನಂದ್ರೆ, ಮುಖ್ಯಮಂತ್ರಿಗಳೇ, ನೀವು ಕಳೆದ ವರ್ಷ ಆಶಾಗಳಿಗೆ ಇನ್ನೇನೊಂದು ವರ್ಷಕ್ಕೆ ಬರ್ತಾ ಇದೆ ಕೊಟ್ಟಿದ್ದ ಭರವಸೆನ ನೆನಪಿಸ್ಕೊಳ್ಳಿ. ನಿಮ್ಮನ್ನ ಅಧಿಕಾರಶಾಹಿ ದಿಕ್ಕು ತಪ್ಪದೇ ಇರುವ ಹಾಗೆ ನೋಡ್ಕೊಳ್ಳಿ.
ಯಾಕೆ ಅಂದ್ರೆ ಅಧಿಕಾರಶಾಹಿ ಅನ್ನೋದು ಎಲ್ಲ ಹಂತಗಳಲ್ಲಿಯೂ ಜನಪ್ರತಿನಿಧಿಗಳನ್ನು ದಿಕ್ತಪ್ಪಿಸಿ ಅವರ ಉದ್ದೇಶನ ಈಡೇರಿಸ್ಕೋತಾರೆ, ಅಧಿಕಾರಶಾಹಿಯ ಉದ್ದೇಶನ ಈಡೇರಿಸ್ಕೊಳ್ತಾರೆ. ಅದರಿಂದಾಗಿ ನೀವು ದಿಕ್ತಪ್ತಾ ಇರಬಹುದು ಅಥವಾ ಅಧಿಕಾರಶಾಹಿ ನಿಮ್ಮಂತವರನ್ನು ಕೂಡ ದಿಕ್ತಪ್ಪಿಸಬಹುದು ಅನ್ನೋ ಅನುಮಾನ ನಮ್ಗೆ ಕಾಡೋಕ್ ಶುರು ಆಗಿದೆ. ಅದರಿಂದ ಮತ್ತೆ ನೀವು ಕೊಟ್ಟಿದ್ದ ಮಾತನ್ನ ನೆನಪಿಸ್ಕೊಳ್ಳಿ. ಈ ಹಿಂದೆ ಕರ್ನಾಟಕದಲ್ಲಿ ಮತ್ತು ಈ ಹಿಂದೆ ಈ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು, ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಅವರು ಕೊಟ್ಟ ಮಾತನ್ನ ಮರೆತು ವಿಶ್ವಾಸಘಾತುಕತನವನ್ನು ಎಸಗಿ ವಚನ ಭ್ರಷ್ಟರಾಗಿ ಆದ ಉದಾಹರಣೆಗಳಿದ್ದಾವೆ. ಅವರ ವಚನ ಭ್ರಷ್ಟ ನಡವಳಿಕೆಗಾಗಿ ಭಾರತದ ಜನರು ಮತ್ತು ಕರ್ನಾಟಕದ ಜನರು ಕೂಡ ಹಾಗೆ ವಚನ ಭ್ರಷ್ಟರಾದವರನ್ನ ಮಾಜಿಗಳನ್ನಾಗಿಸಿದ್ದಾರೆ. ಒಬ್ಬ ಪ್ರಧಾನಿಯನ್ನ ಅವರ ಮಗ್ಗಲ್ ಮೂಳೆ ಮುರಿದು ಅವರು ಬೇರೆಯವ್ರ ಸಹಾಯ ತಗೊಂಡು ಪ್ರಧಾನಿ ಹುದ್ದೆನಲ್ಲಿ ಕೂತ್ಕೊಳ್ಳೋ ಹಾಗೆ ಮಾಡಿದ್ದಾರೆ. 4 ಕುರ್ಚಿಗಳಲ್ಲಿ 2 ಕಾಲು ತೆಗೆದಾಕಿದ್ದಾರೆ, 2 ಕಾಲು ಬೇರೆ ಬೇರೆಯವರು 2 ಕಾಲು ಕೈ ಕೊಟ್ಟು ಕಾಲು ಅಂತ ಹಿಡ್ಕೊಂಡಿದ್ದಾರೆ. ಅವ್ರು ಯಾವಾಗ ಹಿಂಗೆ ಹಿಂದೆ ಕೈ ಹೇಳ್ಕೊಂಡ್ರೆ, ಯಾವುದೇ ಕಾರಣಕ್ಕೆ ಕೈ ಹೇಳ್ಕೊಂಡ್ರು ಕೂಡ ಪ್ರಧಾನ ಮಂತ್ರಿ ಅವರ ಕುರ್ಚಿ ಕೂಡ ಮಕಾಡೆ ಬಿದ್ದೋಗುತ್ತೆ. ಅದರಿಂದಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಕರ್ನಾಟಕದ ಜನರು ನಿಮ್ಮನ್ನು ಅತ್ಯಂತ ದುಗುಡದ ಸಂದರ್ಭದಲ್ಲಿ, ದುರಿತ ಕಾಲದಲ್ಲಿ ನೀವು ಈ ರಾಜ್ಯದ ಚುಕ್ಕಾಣಿ ಹಿಡಿದು ಜನರ ಆಶೋತ್ತರಗಳನ್ನ ನೊಂದು ಬೆಂದು ಬಸವಳದಿ ಹೋಗಿರುವಂತಹ ದುಡಿಯುವ ವರ್ಗದ ಜನರ ವಿಶ್ವಾಸನ ಗಳಿಸ್ಕೊಂಡು ಉಳಿಸ್ಕೊಂಡು ಅವರಿಗೆ ಭರವಸೆಯನ್ನ ತುಂಬ್ತೀರಿ, ತುಂಬಾ ಬಲ್ಲರಿ ಅಂತ ನಿಮ್ಮನ್ನು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ನಿಮಗೆ ಚೆನ್ನಾಗಿ ನೆನಪಿರಲಿ, ಇನ್ನೊಮ್ಮೆ ನೆನಪಿಸ್ಕೊಳ್ಳಿ. ನಿಮ್ಮ ರಾಜಕೀಯ ಅಧಿಕಾರದ ಕಡೆಯ ವರ್ಷಗಳಲ್ಲಿ ನೀವಿದ್ದೀರಿ, ಅಧಿಕಾರ ರಾಜಕಾರಣದ ಕಡೆಯ ವರ್ಷಗಳಲ್ಲಿ ಇದ್ದೀರಿ. ಅದರಿಂದ ನಿಮ್ಮಿಂದ ಸಾಧ್ಯವಾದ ಎಲ್ಲ ಜನಪರವಾದ ನಿರ್ಧಾರಗಳನ್ನು ಕೈಗೊಂಡು ದುಡಿಯುವ ವರ್ಗದ ಜನರಿಗೆ ನೆಮ್ಮದಿಯ, ವಿಶ್ವಾಸದ ಒಂದು ಘನತೆಯ ಸಾರ್ಥಕ ಬದುಕನ್ನು, ಕನಿಷ್ಠ ಘನತೆಯ ಬದುಕನ್ನು ಬದುಕೋಕೆ ಅವಕಾಶ ಕೊಡುವಂತಹ ನಿರ್ಧಾರನ ಕೈಗೊಳ್ಳಿ ಅಂತ ನಾವು ನಮ್ಮ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ನಾನು ಈ ಮೂಲಕ ಇಲ್ಲಿಂದ ಆಗ್ರಹಿಸ್ತಾ ಇದ್ದೀನಿ, ಮನವಿ ಮಾಡ್ತಾ ಇಲ್ಲ. ಜನಾಗ್ರಹ ಇದು.
ಯಾವುದೇ ವ್ಯಕ್ತಿಯನ್ನ ನೀವಿಲ್ಲ ಅಂದ್ರೆ ನಮ್ ಬದುಕೆಲ್ಲ ಸತ್ತೋಗಿ ನಾವೆಲ್ಲ ದಿಕ್ಕಾಪಾಲಾಗಿ ಹೋಗಿ ಅನಾಥರಾಗೋಗ್ತೀವಿ, ನೀವು ಬಂದು ನಮ್ಮನ್ನ ಕಾಪಾಡ್ರಪ್ಪ ಅಂತ ಯಾವ ಜನಗಳು ಕೂಡ ಯಾವುದೇ ವ್ಯಕ್ತಿ ಹತ್ರ ಹೋಗಿ ಕೈ ಮುಗ್ದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹಿತ ಎಲ್ಲ ಶಾಸಕರು ಜನಗಳ ಮನೆ ಮನೆ ಬಾಗಿಲಿಗೆ ಹೋಗಿ ಕೈ ಮುಗಿದಿದ್ದಾರೆ. ಒಂದ್ ಸಾರಿ ಅಲ್ಲ, ನೂರಾರು ಬಾರಿ ಕೈ ಮುಗಿದಿದ್ದಾರೆ. ಅದರಿಂದ ನಿಮ್ಮನ್ನು ಅಧಿಕಾರದಲ್ಲಿ ಇರಿಸುವ ಮತ್ತು ನಿಮ್ಮನ್ನು ಮಾಜಿಗಳನ್ನಾಗಿಸುವ ಅಥವಾ ನಿಮ್ಮ ಮಕ್ಕಳು ಮರಿನ ಮೊಮ್ಮಕ್ಕಳನ್ನ ಮಾಜಿಗಳನ್ನಾಗಿಸುವ ಸಾಮರ್ಥ್ಯ, ಶಕ್ತಿ, ದಿಟ್ಟತನ, ರಾಜಕೀಯ ಪ್ರಬುದ್ಧತೆ ಈ ನಾಡಿನ, ಈ ದೇಶದ ಜನರಿಗೆ ಇದೆ. ನೀವು ಆಶಾಗಳಿಗೆ ಕನಿಷ್ಠ ಘನತೆಯ ಬದುಕಿಗೆ ಬೇಕಾದಂತಹ 15,000 ರೂಪಾಯಿ ಕನಿಷ್ಠ ದಿವಸಕ್ಕೆ 550 ರೂಪಾಯಿ ಬೀಳ್ಬೋದು ನಿಮ್ಗೆ. ಆಶಾಗಳ ದುಡಿಮೆ 24x7, ಅದು ಯಾವ ಕ್ಷಣದಲ್ಲಿ ಯಾವ ಹೊತ್ತಲ್ಲಿ ಬೇಕಾದ್ರೂ ಕರೆ ಬರ್ಬೋದು, ಅವರು ಸದಾ ಸಿದ್ಧವಾಗಿರ್ಬೇಕು. ಆದ್ರೆ ಅಂತಹ ಒಂದು ಸೇವೆನ ಅವರಿಂದ ತಗೊಂಡು ಅವರನ್ನ ನೋಡ್ತಾ ಇರುವ ಸ್ಥಿತಿ ಇದೆಯಲ್ಲ, ಧೋರಣೆ ಇದೆಯಲ್ಲ, ಆಡಳಿತ ಶಾಹಿ ಅಥವಾ ಸರ್ಕಾರ ಅನ್ನೋದು ಅದು ಹೇಗಿದೆ ಅಂದ್ರೆ, ಆಶಾಗಳು ಕೊರೋನಾ ಸಮಯದಲ್ಲಿ ಆಶಾಗಳನ್ನ ಫ್ರಂಟ್ ವಾರಿಯರ್ಸ್, ಮುಂಚೂಣಿಯ ಯೋಧರು ಅಂತ ಕರೆದ್ರಿ. ಎಲ್ಲರೂ ಅಧಿಕಾರ, ಈಗ ಬಂದಿದ್ದಂತ ಅಧಿಕಾರಗಳು ಎಲ್ಲರೂ ಸೇರ್ಕೊಂಡಂಗೆ ಎಲ್ಲರೂ ಮನೆಗಳಲ್ಲಿ, ಮನೆಯಿಂದ ಆಚೆ ಹೋಗದೆ ಪ್ರಾಣ ಭೀತಿಯಿಂದ ಮನೆಗಳ ಒಳಗಡೆ ಉಳ್ಕೊಂಡಿದ್ರು. ಆಶಾಗಳು ಆಸ್ಪತ್ರೆಗಳಿಗೆ, ಮನೆಗಳಿಗೆ ಹೋಗಿ ಸೋಂಕಿತರನ್ನ ಆಸ್ಪತ್ರೆಗಳಿಗೆ ಸೇರಿಸುವಂತಹ ಕೆಲಸನ ಮಾಡ್ತಾ ಇದ್ರು. ಪ್ರಾಣ ಭೀತಿಯನ್ನ ಬಿಟ್ಟು ಜೀವ ಭಯವನ್ನ ತೊರೆದು ಆಶಾಗಳು ಆ ಕೆಲಸ ಮಾಡಿದ್ರು. ಕೊರೋನಾದಿಂದ ಸತ್ತಂತ ಜನರ ಅಂತ್ಯಕ್ರಿಯೆಗೆ ಜಾಗ ಸಾಲದೆ ಸ್ಮಶಾನಗಳಲ್ಲಿ ಆ ಕಬ್ಬಿಣದ ಇವುಗಳು ಕೂಡ ಕುಲುಮೆಯಲ್ಲಿ ಬೆಂದಂತೆ ಬೇಯ್ತಾ ಇದ್ವಲ್ಲ ಶವಗಳು. ಪ್ರಾಣ ಭೀತಿಯನ್ನು, ಶವಗಳ ಬೆಂಕಿಯ ಕಾವನ್ನು, ಎರಡರ ಭಯಾನಕತೆಯನ್ನು, ಭಯಾನಕ ಸುದ್ದಿಗಳನ್ನು ಮತ್ತು ಚಿತ್ರಗಳನ್ನು ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ಕೂಡ ಆಶಾಗಳು ಎದೆಗುಂದದೆ ನಿಜವಾಗಿ ಇಡೀ ಸಮಾಜಕ್ಕೆ, ನಾಗರಿಕ ಸಮಾಜಕ್ಕೆ ಅತ್ಯಂತ ತುರ್ತಾಗಿದ್ದ ಸಂದರ್ಭದಲ್ಲಿ ಕೂಡ ಜೀವ ಭೀತಿಯನ್ನು ತೊರೆದು ನಿಂತಿದ್ದಾರೆ, ನಿಂತು ಕೆಲಸ ಮಾಡಿದ್ದಾರೆ. ಅವ್ರು ಅಭಿನಂದಿಸೋದು ಅಂದ್ರೆ ಒಂದ್ ವರ್ಷ ಕಾಲ ಪ್ರೋಸೆಸ್ ಮಾಡೋದಲ್ಲ. ಕೇಂದ್ರ ಸರ್ಕಾರದ ಅನುದಾನ ಏನ್ ಬರುತ್ತೆ ಅದಕ್ಕೆ ರಾಜ್ಯದ್ದು ಸೇರಿಸಿ 15,000 ನಾನು ಕೊಡ್ತೀನಿ ಅಂತ ಹೇಳಕ್ ಏನು ದೊಡ್ಡ ಕೆಲಸ ಅಲ್ವೆಲ್ಲ, ದೊಡ್ಡ ಕಷ್ಟವೂ ಅಲ್ಲ. ಸರ್ಕಾರ ಹೇಗ್ ನಡ್ಕೊಳ್ಳುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಈಗ ಬೆಳಿಗ್ಗೆ ಬರುವಾಗ ನನ್ಗೆ ಯೋಚನೆ ಬರ್ತಾ ಇತ್ತು, ಮೇಲ್ಜಾತಿಯ ಬಡವರಿಗೆ 10% ಮೀಸಲಾತಿ ಕೊಡ್ತು ನರೇಂದ್ರ ಮೋದಿ ಅವರ ಸರ್ಕಾರ ಹೋದ್ ಸಾರಿ. ಯಾರು ಬೀದಿಗಿಳಿದು ಯಾರು ಪ್ರತಿಭಟನೆ ಮಾಡಿ ಇಲ್ಲ. ಮೇಲ್ಜಾತಿ ಬಡವರು ಅಂದ್ರೆ ಅದು ಯಾರು ಅಂತ ನಿಮ್ಗೆ ಗೊತ್ತಿದೆ. ಒಂದೇ ಒಂದು ಜಾತಿಗೆ ಮಾತ್ರ ಅದರ ಫಲ ಸಿಗ್ತಾ ಇರೋದು 10%. ಈ ದೇಶದ ಕಾಲು ಭಾಗ ಜನಸಂಖ್ಯೆ ಇರುವ ಜನರಿಗೆ ಸಿಗ್ತಾ ಇರುವ ಮೀಸಲಾತಿ 18%. ಅವರು ಶತಮಾನಗಳ ಕಾಲ ಶೋಷಣೆಗೊಳಗಾಗಿ ದಶಕಗಳ ಕಾಲ ಹೋರಾಟ ಮಾಡಿದ್ರು, ಅವರು ಸಿಕ್ಕಿರೋದು 18%. ಮನೆ ಒಳಗೆ ಕೂತ್ಕೊಂಡು ಎಲ್ಲರ ಕಿವಿನಲ್ಲವೇ ಕಿವಿನೂ ಊದಿ ತುಂಬಾ ಚೆನ್ನಾಗಿ ಬೇಕಾದ ಕೆಲಸ ಮಾಡಿಸ್ಕೊಂಡಂತ ಸಮುದಾಯಕ್ಕೆ ಸಿಕ್ಕಿದ್ದು ಬೀದಿಗೆ ಇಳಿದೇನೆ ಅವ್ರಿಗೆ ಸಿಕ್ಕ ಮೀಸಲಾತಿ 10%. ಈಗ ಹೇಗಿದೆ ಗೊತ್ತಾ, ಕೇಳದೆ ಅವ್ರಿಗೆ ಮೀಸಲಾತಿ ಕೊಟ್ರು. ಈಗ ಅದು ಬಿಜೆಪಿ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ, ಈಗಿನ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ, KRS ಹತ್ರ ಒಂದು ಗ್ಲೋಬಲ್ ಲೆವೆಲ್ ವಿಶ್ವ ಮಟ್ಟದ ಮನರಂಜನಾ ಪಾರ್ಕ್ ಮಾಡ್ತಾರಂತೆ. ಅದಕ್ಕೆ 2200 ಕೋಟಿ ಚಿಲ್ಲರೆ ರೂಪಾಯಿ ದುಡ್ಡಂತೆ. 400 ಎಕರೆಯಷ್ಟು ಒಳ್ಳೆ 2 ಫಸಲು 3 ಫಸಲನ್ನು ಭತ್ತ ಬೆಳೆಯುವಂತ ಭೂಮಿ ಅಂತೆ. ಯಾರ ಮರೆ ಅಳ್ತಾ ಇರೋರು ನಮ್ಗೆ ಮನೋರಂಜನೆ ಇಲ್ಲ ಅಂತ. ಮೊಬೈಲ್ಗಳ ಮೂಲಕ ಪ್ರತಿ ವ್ಯಕ್ತಿಗೂ ಮನೋರಂಜನೆ ಸಿಗ್ತದೆ. ಯಾರು ಗೋಳಾಕೋತಾ ಇರೋರು ನಮ್ಮನ್ನ, ದಯವಿಟ್ಟು ನಮ್ಗೆ ಮನೋರಂಜನೆ ಪಾರ್ಕ್ ಮಾಡಿ ಅಂತ ಯಾರು ಗೋಳಾಕೋತಾ ಇರೋರು? ಆ 2000 ಚಿಲ್ಲರೆ ಕೋಟಿ ದುಡ್ಡಲ್ಲಿ ನೇರವಾಗಿ ಸರ್ಕಾರ ಯಾತಕ್ಕೆ ದುಡ್ಡು ಖರ್ಚು ಮಾಡ್ತಿದೆ ಅಂದ್ರೆ, ಅಧಿಕಾರಶಾಹಿ ಯಾತಕ್ಕೆ ಬೇಗ ಸ್ಯಾಂಕ್ಷನ್ ಕೊಡುತ್ತೆ ಅಂದ್ರೆ, ಯೋಜನೆಗಳ ಜನರಿಗೆ ಸಂಬಳ ಕೊಡೋದಕ್ಕಾದ್ರೆ ಸಂಬಳ ನಿಮ್ ಕೈಗೆ ಬಂದ್ಬಿಡುತ್ತೆ ಪೂರ್ತಿ ದುಡ್ಡು. ಅದೇ ಕಾಮಗಾರಿಗಳಿಗಾದ್ರೆ ವಾಪಸ್ ಬರುತ್ತಲ್ಲ, ಅಂತ ಯೋಜನೆಗಳಿಗೆ ಕಾಸು ಕೊಡ್ತಾ ಇದೆ ಸರ್ಕಾರ. ಮೊನ್ನೆ ಬೆಳಗಾಂನಲ್ಲಿ ಅಧಿವೇಶನ ನಡೆದಾಗ 85 ಕೋಟಿ ರೂಪಾಯಿಯನ್ನ ಉತ್ತರ ಕರ್ನಾಟಕದ ದೇವ MLA ಕೂಡ, ದೇವಸ್ಥಾನಗಳ ಜೀರ್ಣೋದ್ಧಾರ ಬಿಡ್ರೋ ಮಾರಾಯ, ಬೇಕಾಗಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ಅಥವಾ ಸರ್ಕಾರವೇ, ನಮ್ಮ ಕಾಲೇಜು PU college, degree ಕಾಲೇಜುಗಳಲ್ಲಿ ತಾಲೂಕು ಕೇಂದ್ರಗಳಿಂದ ಬರುವಂತ ಮಕ್ಕಳಿಗೆ ಮಧ್ಯಾಹ್ನದ ಊಟ ಇಲ್ಲ, ಎಲ್ಲ ಕಾಲೇಜಿಗೂ ಇಂದಿರಾ ಕ್ಯಾಂಟೀನ್ ಕೊಡಿ, ಒಂದು 75 ಕೋಟಿ ಖರ್ಚಾಗಲ್ಲ. ಇಡೀ ಕರ್ನಾಟಕದ ಎಲ್ಲಾ ಜೂನಿಯರ್ ಕಾಲೇಜು ಡಿಗ್ರಿ ಕಾಲೇಜುಗಳಿಗೆ ಇಂದಿರಾ ಕ್ಯಾಂಟೀನ್ ಮಾಡಿದ್ರೆ 5 ರೂಪಾಯಿ 10 ರೂಪಾಯಿ ಇಡ್ಲಿ ಅವು ಇವು ವಡೆ ತಿಂಡಿ ಗಿಂಡಿ ದೋಸೆ ಗಿಸೆ ಎಲ್ಲ ಸಿಗುತ್ತೆ. ಇವತ್ತಿನ ದುಡ್ಡು ನಾಳೆ ಖರ್ಚಾಗತ್ತೆ, ನಾಳೆ ಸಿಗುತ್ತೆ. ಅದರಿಂದ ಅದು ಯಾರ ಮೇಲೆ ಹೊರೆ ಆಗಲ್ಲ. ಅಂತದನ್ನ ಮಾಡಬೇಕಾಗಿದ್ದು ಸರ್ಕಾರಕ್ಕೆ ಒಬ್ಬ ಶಾಸಕನು ಕೂಡ ಅದನ್ನ ನೆನಪಿಸ್ಲೇ ಇಲ್ಲ. ಅಂದ್ರೆ ಇಡೀ ಸರ್ಕಾರ, ಇಡೀ ಜನಪ್ರತಿನಿಧಿಗಳ ಮನಸ್ಸು ಹೇಗೆ ಯೋಚನೆ ಮಾಡ್ತಾ ಇದೆ ಅಂದ್ರೆ, ಅಲ್ಲಿ 85 ಕೋಟಿ ರೂಪಾಯಿ ಅಂದ್ರೆ ಯಾವ್ದೋ ಒಬ್ಬನ ಕಾಂಟ್ರಾಕ್ಟ್ ಕೊಟ್ರೆ ಅಥವಾ 10 ಜನರಿಗೆ ಕಾಂಟ್ರಾಕ್ಟ್ ಕೊಟ್ರೆ ಅದರಲ್ಲಿ ಕನಿಷ್ಠ 10% ವಾಪಸ್ ಬರುತ್ತೆ ಅಂತ ಅನ್ನೋ ಗ್ಯಾರಂಟಿ.
ಅದೇ ಸಂಬಳ ಕೊಟ್ರೆ ಕಾಸೆಲ್ಲ ನಿಮ್ ನಿಮ್ ಕೈಗೆ ಹೋಗುತ್ತೆ, ಅವ್ರಿಗೇನು ಸಿಗೋದಿಲ್ವಲ್ಲ. ಇಂತಹ ವಿದ್ರೋಹದ ಮನಸ್ಥಿತಿಯಲ್ಲಿ ಜನಪ್ರತಿನಿಧಿಗಳು ಅಂದ್ರೆ ಶಾಸಕರು, ಮಂತ್ರಿಗಳು, ಅವರು ಈಗಿನ ಸರ್ಕಾರದವರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು. ಮೊನ್ನೆ ಒಬ್ಬ ಪೊಲೀಸ್ ಅಧಿಕಾರಿಗೆ ವಿರೋಧ ಪಕ್ಷದ ನಾಯಕರು ಏನು ಕತ್ತೆ ಕಿರ್ಚ್ತಾ ಮಾತಾಡ್ತಾ ಇದ್ರಲ್ಲ, ಅವ್ರ ಅಧಿಕಾರದಲ್ಲಿದ್ದಾಗ ಎಲ್ಲರನ್ನು ಹೆಂಗ್ ನಡ್ಸ್ಕೊಳ್ತಾ ಇದ್ರು. ಈಗಿನ ಸರ್ಕಾರಕ್ಕೆ ನಾವ್ ಹೇಳೋ ಮಾತಿದ್ದೇನೆ, ಬಿಜೆಪಿಯ ಜನ ವಿರೋಧಿ ದುರಾಡಳಿತಕ್ಕೆ ರೋಸಿ ನಿಮ್ಮನ್ನು ಅಧಿಕಾರಕ್ಕೆ ತಂದಿದೆ. ನೀವು ಮತ್ತೆ ಜನರನ್ನು ಅವಮಾನಿಸುವಂತ, ಗೋಳ ಕಳ್ಳುವಂತ, ರೋಸು ಹೋಗುವಂತ ಕೆಲಸ ಮಾಡದೇನೆ ಜನಪರವಾದ ನಿರ್ಧಾರಗಳನ್ನು ತಗೊಂಡು ಆಶಾಗಳ ದುಡಿಮೆಗೆ ಕನಿಷ್ಠ ಘನತೆಯ ಬದುಕು ಬೇಕಾದಂತ 15,000 ರೂಪಾಯಿ ಕೊಡೋದಕ್ಕೆ ಏನೂ ತೊಂದರೆ ಇಲ್ಲ. ಅದನ್ನ ತಗೊಂಡು ಕೊಡ್ತೀವಿ ಅನ್ನೋ ನಿರ್ಧಾರ ಮಾಡಿ ಕೇಂದ್ರಕ್ಕೆ ಕೊಡ್ರಿ. ನೀವು 15 ವರ್ಷ ಆಗಿದೆ, ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿಲ್ಲ ಅದರ ಅನುದಾನನ. 15 ವರ್ಷಕ್ಕೆ ಕೇಂದ್ರ ಸರ್ಕಾರ ತನ್ನ ಉದ್ಯೋಗಿಗಳಿಗೆ 30 ಸಾರಿ ವರ್ಷಕ್ಕೆ 2 DA ಕೊಟ್ಟಿದೆ, 30 ಸಾರಿ. ಅದೇ 3,000 ರೂಪಾಯಿನಾದ್ರೂ ಕೇಂದ್ರ ಸರ್ಕಾರ ಕಳೆದ 15 ವರ್ಷಗಳಿಂದ ಜಾಸ್ತಿ ಮಾಡಿಲ್ಲ ಅಂದ್ರೆ, ನಮ್ಮ ಕಳೆದ 10 ವರ್ಷಗಳಿಂದಲೂ 11 ವರ್ಷಗಳಿಂದಲೂ ಆಡಳಿತದಲ್ಲಿರುವಂತಹ ಬೇಟಿ ಬಚಾವೋ ಬೇಟಿ ಪಡಾವೋ ಘೋಷಣೆಯ ನರೇಂದ್ರ ಮೋದಿ ಅವರು ಮಣಿಪುರ ಹತ್ತೂರಿಯಕ್ಕೆ 2 ವರ್ಷ ಆಗಿದೆ. ಮಣಿಪುರ ಹತ್ಕೊಂಡು ಉರಿತಾ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದ್ರೆ ನಮ್ಮ ಪ್ರಧಾನ ಮಂತ್ರಿ ಏನ್ ಮಾಡಿದಾರೆ ಗೊತ್ತಾ? ಅಲ್ಲೋಗಿ ಆ ಬೈಡನ್ ಹೆಂಡತಿಗೆ 18 ಲಕ್ಷ ರೂಪಾಯಿ ವಜ್ರದ ಉಡುಗೊರೆ ಕೊಟ್ಟಿದ್ದಾರೆ. ನಮ್ಮೂರಿನ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗ್ತಾ ಇದ್ರೆ ವಿದೇಶಕ್ಕೆ ಹೋಗಿ ಮಣಿಪುರದ ಗಲಭೆ ನಡೀತಿದ್ದಾಗ್ಲೇ ಹೋಗಿ ಕೊಟ್ಟಿರೋದು ನರೇಂದ್ರ ಮೋದಿ ಅವರು. ಇವರಿಗೆ ಸಂಸ್ಕಾರ, ಕನಿಷ್ಠ ಸೂಕ್ಷ್ಮಜ್ಞತೆ ಮತ್ತು ಜನಪ್ರತಿನಿಧಿ ಎನ್ನುವ ಜವಾಬ್ದಾರಿ ಇಲ್ಲಿರುವಂತಹ ಆಡಳಿತ ಕೇಂದ್ರದಲ್ಲೂ ಇದೆ. ಸಿದ್ದರಾಮಯ್ಯನವರನ್ನ ಆ ಗುಂಪಿಗೆ ಸೇರಿಸೋದಿಲ್ಲ ಅನ್ನುವ ಕಾರಣಕ್ಕಾಗಿ ಜನ ಆರಿಸಿದ್ದಾರೆ. ಆದ್ರೆ ನೀವು ನಿಮ್ಮ ಇತ್ತೀಚಿನ ನಡವಳಿಕೆಗಳು, ಶಾಸಕರು ಮತ್ತು ಅಧಿಕಾರಶಾಹಿ ನಿಮ್ಮನ್ನ ದಿಕ್ತಪ್ಪಿಸ್ತಾ ಇದೆ ಅನ್ನೋ ಅನುಮಾನ, ದಟ್ಟವಾದ ಅನುಮಾನ ನಮಗ್ ಬರ್ತಾ ಇದೆ. ಯಾಕೆ ಅಂದ್ರೆ ಆಶಾಗಳ ಬಗೆಗೆ ನೀವು ತಗೊಂಡ ಧೋರಣೆ ಇದೆಯಲ್ಲ, ಅವರ ಹೋರಾಟವನ್ನು ಹತ್ತಿಕ್ಕುವಂತಹ ಧೋರಣೆ. ಸಮಾನತೆ ಹೇಳ್ತೀರಿ, ಸಂವಿಧಾನ ದಿನಾಚರಣೆ ಮಾಡ್ತೀರಿ, ಸಂವಿಧಾನದ ಪೀಠಿಕೆನ ಎಲ್ಲಾ ಕಡೆನೂ ಹಾಕಕ್ಕೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದ್ದೀರಿ. ಅವರ ಅಧಿಕಾರದ ಹಕ್ಕಿನ ಮಾತನ್ನ ಕೇಳೋದಕ್ಕೆ ಅವ್ರನ್ನ ಅಲ್ಲಲ್ಲೇನೆ ಆ ಡಾಕ್ಟರ್ ಕೈಗಳಿಗೆ ಕೆಳಗಡೆ ಕೊಟ್ಟು ಹೊಸ್ಕಾಕಕ್ ಮಾಡ್ತಾ ಇದ್ದೀರಲ್ಲ. ಬಹಳ ಮುಖ್ಯವಾಗಿ ಇನ್ನೊಂದು ಮಾತು ಹೇಳ್ಬೇಕು, ಈ 15,000 ರೂಪಾಯಿನ ನಿಗದಿ ಮಾಡ್ಬಿಟ್ರೆ ಏನ್ ಅನುಕೂಲ ಆಗತ್ತೆ ಅಂದ್ರೆ ಹೆಣ್ಣು ಮಕ್ಕಳ ಶೋಷಣೆ ತಪ್ಪುತ್ತೆ. ಹೆಣ್ಣು ಮಕ್ಕಳ ಶೋಷಣೆ ಇಲ್ಲದ ಘನತೆಯ ಬದುಕಿಗೆ ನೀವು ಬಹಳ ದೊಡ್ಡ ಆಸರೆ ಆದಂಗ ಆಗತ್ತೆ 15,000 ರೂಪಾಯಿನ ನಿಗದಿ ಮಾಡೋದ್ರ ಮೂಲಕ. ಇಲ್ಲ ಅಂದ್ರೆ ಪ್ರತಿ ತಿಂಗಳು ಹೆಣ್ಣು ಮಕ್ಕಳು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಅವರ ಸಂಬಳಕ್ಕೆ ಮತ್ತು ಇನ್ಸೆಂಟಿವ್ಸ್ ತಗೊಳಕ್ಕೆ. ಮತ್ತೆ ನಿಮ್ಮ ಆರೋಗ್ಯ ಮಂತ್ರಿ ಎಲ್ಲರಿಗೂ ಮೊಬೈಲ್ ಕೊಡ್ತೀವಿ ಅಂತೇಳಿ ಒಂದ್ ವರ್ಷ ಆಯ್ತು. ಏನ್ರಿ ಇದು? ಒಂದ್ ಸರ್ಕಾರ, ಒಂದ್ ಇಲಾಖೆಯ ಮಂತ್ರಿ 7 ಕೋಟಿ ಹತ್ರ ಹತ್ರ ಇರುವ 6.5 ಚಿಲ್ಲರೆ ಕೋಟಿ ಜನಸಂಖ್ಯೆಯ ಪ್ರತಿನಿಧಿಗಳಾಗಿರುವಂತ ಪ್ರತಿನಿಧಿಸುವಂತ ನೀವು ಏನೋ ಒಂದು ಆಗ್ ಬೀದಿಲಿ ಹೋಗೋರ್ ತರ ಮಾತಾಡಿ ವರ್ಷಾನ್ಗಟ್ಲೆ ಮರ್ತ್ ಬಿಡೋದು ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ? 10-15 ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತಗೊಳ್ಳೋ ಸ್ಥಿತಿಲಿ ಇದ್ದಾರೆ ಆಶಾಗಳು. ಇಷ್ಟು ನಿಮ್ಗೆ ಇಷ್ಟು ಜವಾಬ್ದಾರಿ ಸೂಕ್ಷ್ಮತೆ ಇಲ್ವಾ? ದಯವಿಟ್ಟು ಇದನ್ನೆಲ್ಲ ಗಂಭೀರವಾಗಿ ತಗೊಂಡು ನಿಮ್ಮ ಜವಾಬ್ದಾರಿ ಏನು? ಹೆಣ್ಣು ಮಕ್ಕಳನ್ನ ಗೋಳಾಕೋಬೇಡಿ. ಯಾವ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಘನತೆಯಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಇರ್ತಾರೋ ಆ ಸಮಾಜ, ಆ ಕುಟುಂಬ, ಆ ದೇಶ, ಆ ನಾಡು ಸುಭಿಕ್ಷವಾಗಿ ಆರೋಗ್ಯಕರವಾಗಿರುತ್ತೆ. ಇಲ್ಲದೆ ಹೋದ್ರೆ ಗೋಳಾಗೋಗ್ಬಿಡುತ್ತೆ, ಗೋಳು. ಈ ಹೆಣ್ಣು ಮಕ್ಕಳ ಕಷ್ಟ ಸರ್ಕಾರದ ಗೋಳಾಗಿ ಪರಿವರ್ತನೆ ಆಗೋದಕ್ಕೆ ಅವಕಾಶ ಕೊಡದೆ ಈ ಹೆಣ್ಣು ಮಕ್ಕಳ ಕೂಗನ್ನ ಬೇಗನೆ ಕಿವಿಗೆ ಹಾಕೊಂಡು ತೀರ್ಮಾನ ತಗೊಂಡು ಈ ಹೋರಾಟ ಇನ್ನು ಎರಡನೇ ಮೂರನೇ ದಿನಕ್ಕೆ ಕಾಲಿಡ್ದ ಹಾಗೆ ನೋಡ್ಕೊಳ್ಳಿ ಅಂತ ಮುಖ್ಯಮಂತ್ರಿಗಳನ್ನ ಆಗ್ರಹಿಸ್ತಾ ನಿಮ್ಮೆಲ್ಲರ ಬೇಡಿಕೆಗಳು ಈಡೇರ್ಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ.